ಎಲ್ಲ ಹೊಂಟಾರ ರೆಡಿಯಾಗಿ.
ಇವತ್ತು ಹೇರ್ ಸ್ಟೈಲಿಂಗ್ ಮಾಡೀನಿ, ಹೇರ್ ಸ್ಟೈಲ್ ಹೆಂಗೈತಿ ಕಮೆಂಟ್. ಸಜ್ಜಕ ಅನ್ನಟ್ಲೆ ನೆನಪಾಗದ ರೀ. ಏನು ಒಂದು ಇಷ್ಟ ತಿನ್ನನ್ರಕ್ಕ, ಆದ್ರೆ ಅದ್ರ ತುಂಬ ಸಿಹಿ ಇರ್ಬೇಕ್ರಿ. ಅಪ್ಪ ತನ್ನ ಎತ್ಕೊಂಡು ಹೋಗಿ ಮುಂದ್ಕೋಕ ನಾನು ಅವತ್ತು ತುಂಬ ನೀನು ಅಂತ ಚಂದದ. ಅದನ್ನ
ಇನ್ನು ಈ ಚೂರ ಐತೆ ಅಂದ್ರೆ ಇನ್ನು ಚೂರ ಅವ್ನ ಬಟ್ಟೆ ಬರ್ತೈತಂತ.
ಸದ್ಯಕ್ಕೆ ಇಲ್ಲ. ಆ ರೀ ಅರೀ
ಅಂತೂ ಇಂತೂ ನಾನು ಹೆಂಡತಿ ಸೀರೆ ಉಡೋದ ಕಲ್ತ್ರಿ.
ಹಾಯ್ ಹಾಡಿಗೆ ಹಾಡು ಮಾಡಿದ್ರು. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರೆ ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ಲಾಗ್ ಈಗ ಸ್ಟಾರ್ಟ್ ಮಾಡಾಕತ್ತೀನಿ ರೀ ನಾನು. ನಿನ್ನೆ ಲಾಗ ಕಂಟಿನ್ಯೂ ಆಗತೈತಿ, ಅಂದರೆ ಅಮಾವಾಸ್ಯೆ ಆಗಿತ್ತಲ್ಲ ರೀ, ಮಧ್ಯಾಹ್ನದಿಂದ ಕಂಟಿನ್ಯೂ ಮಾಡಾಕತ್ತೀನಿ ಲಾಗ್ನ. ಯಜಮಾನ್ರು ಬಂದರು, ಏನೇನಾಯಿತು, ಮನಸ್ತಾಪ, ಜಗಳ, ವಾದ ವಿವಾದ ಏನೆಲ್ಲ ಆಯಿತು, ಹೆಂಗೆ ಯಾ ಏನಾಯ್ತು ಎಲ್ಲ ಇವತ್ತಿನ ಲಾಗ್ನ ಇದ್ರಾಗ ಶೇರ್ ಮಾಡೀನಿ. ವಿಡಿಯೋನ ಸ್ಕಿಪ್ ಮಾಡಿದಿರ ಪೂರ್ತಿಯಾಗಿ ನೋಡಿರಿ. ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ. ಹೊಸ್ದಾಗಿ ನೋಡೋರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಈಗ ನಾವು ರೆಡಿಯಾಗಿ ನಿಂತೀನಿ ರೀ ನಾನು. ಹೆಂಗಾರ ಮಾಡಿ ನಾನು ಕಾಂಪ್ರಮೈಸ್ ಆದ್ರೆ ಆಯ್ತು ಅಂದ್ಕೊಂಡು ಸೀರೆ ಉಟ್ಕೊಂಡು ದೇವಸ್ಥಾನಕ್ಕೆ, ಅಮಾವಾಸ್ಯೆ ಅಲ್ರಿ, ದೇವಸ್ಥಾನಕ್ಕೆ ಹೋಗ್ಬೇಕಂತ ನಾ ಪ್ಲ್ಯಾನ್ ಮಾಡಿ ರೆಡಿಯಾಗಿ ನಿಂತೀನಿ. ಈಗ ಯಜಮಾನ್ರು ಬಂದು ಸೀದಾ ವಾಶ್ರೂಮ್ಗೆ ಹೋಗ್ಯಾರ ನೋಡಿರಿ, ಮುಂದೆ ಏನು ಲಾಗ್ ಆಗುತ್ತೆ ಅಂತೇಳಿ.
ಚಿಕ್ಕ ಬಂದಿದ್ಲು.
ನಿಮ್ಮ ಚಿಗೋ ನಮ್ಮ ಚಿಗೋ ಅಲ್ಲ, ಅಂದ್ರೆ ನಮ್ಮ ಅತ್ತೆ ಮನೆಯಿಲ್ಲ ವರ್ಷಿಲ್ಲ.
ಹ್ಞೂ ಪರ್ಫೆಕ್ಟ್ ಬಂದೈತಲ್ಲ.
ಚೆನ್ನಾಗಿದೆ.
ವಾ, ಸೂಪರ್ ಆಗೈತೆ.
ಹ್ಞೂ
ಹ್ಞೂ ಅಂತೂ ಇಂತೂ ನಾನು ಹೆಂಡತಿ ಸೀರೆ ಉಡೋದ ಕಲ್ತ್ರಿ.
ಇವತ್ತು ಅಮಾವಾಸ್ಯೆ ಅಲ್ಲ, ಬರೇ ಡ್ರೆಸ್ ಹಾಕೊಂಡು ಹಾಕೊಂಡು ಇದು ಮಾಡ್ತೀನಿ. ಸೀರೆ ಹಂಗೆ ಇರ್ತಾವಲ್ರಿ, ಹಂಗಾಗಿ ಉಟ್ಕೊಂತ ಹೋದ್ರೆ ಅವು ರೂಢಿ ಆಗೇ ಆಗುತ್ತೆ, ಕಲ್ತ ಕಲಿತೀನಿ. ಉಡೋದ ಕಡಿಮೆ ಅಲ್ಲ ನಾನು, ಹಂಗಾಗಿ ಇವತ್ತು ಹಂಗೆ ಯೋಚನೆ ಬಂತು ಇವತ್ತು ಉಡೋಣ ಸೀರೆ ಅಂತೇಳಿ. ಈ ಸೀರೆ ನೀವು ಆಲ್ರೆಡಿ ರೆಗ್ಯುಲರ್ ವ್ಯೂವರ್ ನೋಡಿರ್ತೀರಿ.
ನಾವು ಮನೆಯ
ಇದು ಮೊನ್ನೆ ದೀಪಾವಳಿ ಅಲ್ಲ, ಅಚ್ಚ ದೀಪಾವಳಿ, ದೀಪಾವಳಿಯಾಗ ಲಕ್ಷ್ಮಿಗೆ ತೊಗೊಂಡಿದ್ದ ಸೀರೆ ಇದು. ನಂಗೊಂಥರ ಸಿಂಪಲ್ ಐತಿ, ಗನ ಇಷ್ಟ ರೀ. ಅದಕ್ಕೆ ಈ ಬ್ಲೌಸ್ ಇದಕ್ಕೆ ಮ್ಯಾಚ್ ಮಾಡಿಬಿಡ್ತೀನಿ. ಇದ್ರ ಬ್ಲೌಸ್ ಈಗೂ ವರ್ಷ ಹೊಲ್ಸಿಲ್ರಿ, ಇದ್ರಾಗ ಐತದು. ಎರಡು ವರ್ಷ ಆತು ಈಗ ಬರೋ ದೀಪಾವಳಿಗೆ ಸೀರೆ ತೊಗೊಂಡು.
ಮಮ್ಮಿ, ನಾನು ದೊಡ್ಡವ ಅಲ್ಲಿನ ಅಲ್ಲಿಗೆ ಬಂದಿದ್ದೆ ನೋಡ್ತೀನಿ.
ದೊಡ್ಡ ಅಂದ್ಮೇಲೆ ಅದು ಯಾವ್ದು ಬರ್ತದ.
ಹಾಂ ಬರುತ್ತಲ್ಲ, ತನು ನಿಂತ್ಕೊಂಡ್ರೆ ತನು ನಾನು ಸೇಮ್ ಆಗಿರೋ ತನಗೂ ರೆಡಿ ಮಾಡೀನಿ.
ಹಾಂ,
ಬಿಡ ಬನ್ಯಾನ
ಆ ದೊಡ್ಡ ಅಂದ್ಮೇಲೆ ಬೆನ್ನ ಹಾಕೊಂಡಂತ ಅವ್ರ ಅನ್ನಂದು.
ಅವನೇ ಅದು ದಿನ ಅದನ್ನ ಹಾಕೊಂಡಿರ್ತಾನೆ. ಅದು ಅವ್ರ ಅಜ್ಜಿ ಕೊಡ್ಸಿದ ಅಂಗಿರಿ ಮೊನ್ನೆ, ಅವ ನಮ್ಮೂರು ಜಾತ್ರೆಗೆ ಹೋದ್ವಲ್ಲ ಅವತ್ತು. ನೀವು ಹೇಳ್ತಿದ್ರಿ ಮಕ್ಳಿಗೆ ಹೊರಗೆ ಹೋಗೋ ಡ್ರೆಸ್ ಚೇಂಜ್ ಮಾಡಲ್ಲ ನೀವು, ದಿನ ಹಾಕೋದ್ರ ಮೇಲೆ ಹೋಗ್ತೀರಿ ಅಂತೇಳಿ.
ಮಮ್ಮಿ, ದೀನ್ ದೀನ.
ಓಪ ಹ್ಞೂ ತೊಗೋಬೇಕ್ರಿ ಅವನ್ಗ ಡೈಲಿ ಹಾಕಿ ಹಾಕಿ ಅವೆಲ್ಲ ಮೆತ್ತಗಾಗ್ಯಾವು, ಹೊಸ ಬಟ್ಟೆ ತೊಗೋಬೇಕು.
ಗ್ರೀನ್ ಗ್ರೀನ್
ಆದ್ರಂತ ಆಳು ತಗೋ.
ತಗೋಬೇಕ್ರಿ, ಭಾಳ ಪರಿಸ್ಥಿತಿ ಇದೈತಿ,
ಪರಿಸ್ಥಿತಿ ಗಂಭೀರ ಗಂಭೀರ ಏನಿಲ್ರಿ ಅಂತ ಪರಿ. ಮಕ್ಳಿಗೆ ಎರಡು ಬಟ್ಟೆ ತೊಗೊಂಡು ಮುಡ್ಸೋ ಅಷ್ಟೇನು ಬಂದಿಲ್ಲ, ದೇವ್ರ ಅಟ್ಕೊಟ್ಟಿರ್ತಾರೆ ಕೊಡ್ತಾನ. ಇಬ್ರು ದುಡಿಯಾಕತ್ತೀವಿ ಅದ್ರಾಗ, ಹಂಗೇನಿಲ್ರಿ, ತೊಗೋತೀವಿ. ಟೈಮ್ ಸಿಗಿಲ್ಲ. ನಾಳೆ ಬರ್ಡೇ ಐತೆ, ನಾಳೆ ಎರಡು ಅಂಗಿ ತಂದ್ಬಿಡ್ತೀವಿ ಅವ್ನಿಗೆ ದಿನ ಹಾಕಕ್ಕೆ ಅಲ್ರಿ.
ಟೈಮ್ ಸಿಕ್ಕಲ್ರಿ, ಬಿಜಿ ಅದ.
ಹೇಗೆ ಬ್ಯಾಸಿಗೆ ಹೋತಾ?
ಹ್ಞೂ ಬಂದು ನೋಡ್ರಿ ಮನೆಗೆ ಹಿಂಗೈತಿ. ಮೇಡಮ್ ಅವ್ರು ರೆಡಿ ಆಗಿಲ್ಲ, ನಾ ರೆಡಿ ಆಕಿ ರೆಡಿ ಆಗಿನ ಬಾ ಜಲ್ದಿ ಬಾ ಜಲ್ದಿ ಬಾ ಅಂದ್ರೆ ನಾ ಮತ್ತೆ ಜಾಗ ಮಾಡಿ ಮತ್ತೆ ತನೂ ಬಂದು ಜಾಗ ಮಾಡಿ ನಾ ರೆಡಿ ಆದೆ ರೀ. ಅವ್ರದ್ದು ಈಗ ಜಸ್ಟ್ ಮುಗ್ದಂಗೆ ಆತನ್ರಿ.
ನಾವು ಒಳ್ಳೆ ಮಗನ ರೆಡಿ ಮಾಡ್ದೆ.
ಒಬ್ಬ ಒಬ್ಬ ಜಾಗನ ಮಾಡ್ಸೇನ್ರಿ, ಅಕ್ಕಿ ಹಂಗೆ ಹಾಕಾಳ ಅಷ್ಟೆ. ಮತ್ತೆ ಮಗನ ರೆಡಿ ಮಾಡ ಅಂತ.
ಹಾಂ ಆಯ್ತಾ, ಈಗ ಹೋಗೋದ ದೇವಸ್ಥಾನಕ್ಕೆ?
ಹಾಂ, ಎರಡು ದಿವಸದಿಂದ ಯಾಕೆ ಮಾತಿಲ್ಲ ಅಂತಂದ್ರೆ ಇದಾರೆ ತನು ಬಾಡೆ ಸಂಬಂಧ ಅಲ್ಲಿ ಮಾಡೋದು ಇಲ್ಲಿ ಮಾಡೋದು ಅಂತೇಳಿ ಹಾಗೆ ಕಿತ್ತಾಡಿ ಸ್ವಲ್ಪ ಇರ್ತಾವಲ್ರಿ ಗಂಡ ಹೆಂಡತಿ ಮಧ್ಯ.
ಇಲ್ರಿ, ಅದೇ ಎಕ್ಸ್ಪ್ಲನೇಷನ್ ಬಂದ ಮೇಲೆ ಕೊಡ್ತೀನಿ ರೀ.
ಎಕ್ಸ್ಪ್ಲೇಷನ್ ಬಂದ್ಮೇಲೆ ಕೊಡ್ತೀವಿ, ನಾ ಹೇಳಕ್ಕೆ ಬಿಟ್ರಲ್ಲ ನಿಂಗೆ ಬಂದ್ಮೇಲೆ ಕೊಡ್ತೀನಿ ಅನ್ನೋದು.
ಓ ಹೌದು ಪಾಪ, ಮೊಬೈಲ್ ಕಿಶೆದಾಗ ಹಾಕೊಂಡು ಹೋಗ್ತೀರೇನ?
ಹ್ಞೂ ಹಾಂ ಹೇಳಿ ಹೋಗೋಣ.
ಹ್ಞೂ ತಡ್ರಿ, ಪೂರ್ತಿ ಲುಕ್ ತೋರಿಸ್ತಾರೆ ಯಜಮಾನ್ರೆ ಈಗ.
ಏನು ತನು?
ನೋಡ್ರಿ, ಈ ಥರ ಆಗಿನಿ, ಬಳೆ ಏನು ಹಾಕೊಂಡಿಲ್ಲ, ಜಸ್ಟ್ ಸೀರೆ ಅಂತ ಈ ಥರ ಉಟ್ಟಿ ನೋಡ್ರಿ. ಚೆನ್ನಾಗೈತೆ ರೀ ಹಿಂದೆ?
ಹ್ಞೂ ಚೆನ್ನಾಗೈತ್ಲ.
ಪರ್ಫೆಕ್ಟ್ ಉಟ್ಟೀನಿ, ನೀರಿಗೆ ಕರೆಕ್ಟ್ ಕುಂತ. ನಾ ಎಲ್ಲ ಸೀರೆ ಉಡ್ತೀನಿ, ನಂಗೆ ಬರೋದು ಇದ ಫಾಲ್ಟ್ ಯಾವಾಗಲೂ ಹೇಳೀನಿ. ಆದ್ರೆ ಇವತ್ತು ನೀವು ಹೇಳ್ದಂಗೆ ಕೆಳಗಿಡು ಸ್ವಲ್ಪ, ನೀವು ಹೇಳ್ದಂಗೆ ಇಲ್ಲಿ ಫಸ್ಟಿಗೆ ಉಡೋಕ್ಕೂ ಮುಂಚೆ ಇದಕ್ಕೆ ಪಿನ್ ಹಾಕಿ ಉಟ್ಕೊಂಡಿನಿ, ಅದಕ್ಕೆ ಎಲ್ಲೂ ಹೊರಗಡೆ ಬಂದಿಲ್ಲ, ನೀರಿಗೆ ಕರೆಕ್ಟಾಗಿ ಉಟ್ಟೀನಿ.
ನನ್ ಕೇಳ್ತಾಡ ನನಗೆ ಗೊತ್ತಾ ಚಂದ ಅಂತ ಕಾಣೋದು ಚಂದ ಅಂತ ಹೇಳತ್ತೀನಿ, ಅವ್ರು ಹೇಳ್ತಾರೆ ಅಲ್ಲಿ ಗೊತ್ತಾಗುತ್ತೆ ನಿಮ್ಮ ವ್ಯೂವರ್ಸ್.
ಹ್ಞೂ ಹ್ಞೂ ಅಲ್ಲ ಇಲ್ಲ, ಇದ ನಾನು ಪ್ರತಿ ಸಾರಿ ಮಿಸ್ಟೇಕ್ ಮಾಡಿ ಎಲ್ಲರೂ ನಂಗೆ ಹೇಳೋದು ಇದ, ಇಲ್ಲೇ ನೀವು ಇದು ಮಾಡಿ ಕೆಡ್ಸ್ಕೊತೀರಿ ಸೀರೆ ನೀಟಾಗಿ ಉಡಲ್ಲ ಅಂತೇಳಿ.
ಹ್ಞೂ
ಅದಕ್ಕೆ ಇವತ್ತು ನೀವು ಹೇಳ್ದಂಗೆ ಪಿನ್ ಹಾಕೊಂಡು ಉಟ್ಟೀನಿ ಫಸ್ಟಿಗೆ, ಆಮೇಲೆ ತೆಗ್ದೀನಿ ಇಲ್ಲಿ ಪಿನ್ ಹಾಕೊಂಡು.
ಹ್ಞೂ
ಅವಾಗ ನೀರಿಗೆಲ್ಲೂ ಹೊರಗೆ ಬಂದಿಲ್ಲ ಅದಕ್ಕೆ.
ಹೋಗೋಣ, ಎರಡುವರೆ ಆತು.
ಹೂವು ಒಂದು ಮಿಸ್ ನೋಡ್ರಿ, ಹೂ ಕೊಡಿಸ್ತಾರ ಅಲ್ಲಿ ಹೋಗಿಂದ ಈಗ
ಹ್ಞೂ ತೊಗೋಣ ನಡಿ.
ಜಡಿ ಅಂತ. ಇವತ್ತು ಹೇರ್ ಸ್ಟೈಲಿಂಗ್ ಮಾಡೀನಿ ರೀ, ಹೇರ್ ಸ್ಟೈಲ್ ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ.
ಹ್ಞೂ
ಮೊದಲೆಲ್ಲ ಇದು ಜಾಸ್ತಿ ಆಗ್ತಿದ್ರಿ, ನಾನು ಈಗ ಬಿಟ್ಟಿದ್ದೆ, ಇವತ್ತು ಹಾಕೊಂಡಿನಿ. ಇಲ್ಲೊಂದು ಸಣ್ಣದಾಗಿ ಪಫ್ ಮಾಡ್ಕೊಂಡು ಈ ಕಡೆ ಈ ಕಡೆ ಸುತ್ತಿ ಹಾಕೊಂಡಿನಿ. ನಮ್ಮ ಯಜಮಾನ್ರ ಕೈ ನೋಕತ್ ನಾನು ಇಸ್ಕೊತೀನಿ.
ಭಾಳ ಕರುಣೆ ನಂಗೆ ನನ್ನ ಮೇಲೆ.
ಹ್ಞೂ ಈ ಥರ ಹಾಕೊಂಡೇನಿ.
ಇನ್ನು ಚುಪ್ರಿ ಚುಪ್ರಿ ಬಂದವಲ್ಲ ಕೂದಲ ಏನು ಜಡಿ.
ಅವು ಬೆಳೆಯಕತ್ತೇವು ಹೊಸ ಕೂದಲ, ಅದಕ್ಕೆ ಹಂಗೆ ಕಾಣ್ತಾವು.
ಹ್ಞೂ
ಹೊಸ ಕೂದಲು ಬರ್ತಾವಲ್ಲ ಹೊರಗಡೆ. ಅಯ್ಯಯ್ಯೋ ಮಳೆ ಬಂದು ನಿಂತೈತ್ರಿ ಈಗ ಸಣ್ಣ. ಇದು ಸಿಂಪಲಾಗಿ ನೆಕ್ಲೆಸ್ ಹಾಕೊಂಡೀನಿ. ಆದ್ರೆ ಮಂಗಲ ಚೈನ್ ಇದ್ರೆ ಚಂದ ಆಕಿತ್ತ, ಏನು ಮಾಡೋದು ಸದ್ಯಕ್ಕೆ ಇಲ್ಲ. ಆ ರೀ ಅರೀ ಮಂಗಲ ಚೈನ್ ಇದ್ರೆ ಚಂದ ಆಕಿತ್ತಿಲ್ಲ,
ಹ್ಞೂ ಏನು ಮಾಡೋದು,
ಏನು ಮಾಡಬೇಕು?
ಸಮಯ ತಕ್ಕಂಗೆ ಇರ್ಬೇಕು. ಹೇಳ್ಕಂದ ಏನೇ ಆತಂತಡಿ ಹೇಳು.
ಏನೇ ಹೇಳ್ತಕ್ಕೆ.
ಹಾಂ
ಹ್ಞೂ
ಹ್ಞೂ ರಾತ್ರಿ ಆಯ್ತು ಸಂಜೆ ಆಗತ್ತೆ ಮುಂದೆ.
ಅವಂದ ಬರ್ಡೇ ಈಗ ಸಂಜೆ ಆಗುತ್ತಾ?
ಈಗ ಮಧ್ಯಾಹ್ನ ಆಗುತ್ತಲ್ಲ, ಸಂಜೆ ಆಗುತ್ತಲ್ಲ, ಮತ್ತೆ ರಾತ್ರಿ ಆಗುತ್ತಲ್ಲ, ಬೆಳಗ್ಗೆ ಬರ್ತೈತಲ್ಲ, ಅವಾಗ ನನ್ನ ಬರ್ಡೇ.
ಹ್ಞೂ ಅದ ಬೆಳಗ್ಗಿಂದ ಒಂದು ಐದು ಸರಿ ಹೇಳ್ಯಾನ ಈಗ ಅದನ್ನ.
ಇನ್ನು ಈ ಚೂರ ಐತೆ ಅಂದ್ರೆ ಇನ್ನು ಚೂರ ನನ್ನ ಬರ್ಡೇ ಬರ್ತೈತೆ ಅಂತ. ಹಂಗಾರೆ ಎಷ್ಟು ಬರ್ಡೇ ಬರ್ಡೇ ಬರ್ಡೇ.
ಹ್ಞೂ
ಇಲ್ಲ.
ಹ್ಞೂ
ಇನ್ನು ಎಷ್ಟು ದಿನನೇ ಇಲ್ಲ, ಜೀರೋ ರೀ. ಬೆಳಗಾರಲ್ಲೇ ಬರ್ಡೇ ಒಂದು ಅದನ್ನ ಹೇಳ್ತಾನ ಬಂಗಾರಿ. ಅದ್ರ ಕೆಮ್ಮು ತೊಂಕತೈತ್ರಿ, ಏನು ತಿಂತೈತೆ ಏನೋ ಅವತ್ತು ಏನಾರು ಸ್ಪೆಷಲ್ ಮಾಡಿದ್ರೆ.
ನಾ ಸುಸು ತಿನ್ ತಿಂತೀನಿ ಅನ್ಬೋದು.
ಚೂರು ಚೂರಾಚ್ ಕ್ರೀಮ್ ತಿಂದು ಬ್ರೆಡ್ ತಿಂತಾನಂತ್ರಿ ಅವ್ನು ಕೇಕಿಂದು. ಅವ್ನಿಗೆಲ್ಲ ಗೊತ್ತೈತ್ರ, ಅವ್ನು ಏ ಸಕ್ಕಂಗ್ ಮೀರಿ ಐತೆ ಅವನ ಕಡೆ ಬುದ್ಧಿ. ಹೇಳ್ತಾನ ನಂಗೆ ಕೆಮ್ಮೈತೆ ಅಂದ್ ನೀರು ಕುಡೀನಿ.
ಎಲ್ಲವೂ ಎಲ್ಲ ಮಂದಿನೂ ತೈಸಿಬಿಲ್ಲಮ್ಮ.
ಹಾಂ, ಮಂದಿನ ಕರ್ಸಿ ಬಿಡೋಣ, ಮಂದಿ ಕರ್ಸ್ತಾನಂತ್ರ. ನಾನು ಚೂರ್ಚೂರ ಕ್ರೀಮ್ ತಿಂದು ಬಂದಷ್ಟ ತಿಂತೀನಿ ಕೇಕ್ ಅಂದು ಕೆಮ್ಮು ಐತಂಗ ಅಂತಂದು.
ಮತ್ತೆ ಪಯ್ಯ ಪಯ್ಯ ಆತು.
ನಂಗೂ ಸ್ವಲ್ಪ ಎಷ್ಟವು ಡಿಸ್ಟೆನ್ಸ್ ಬೇಡ ಅದಕ್ಕೆ ಅದಕ್ಕೆ ಬೈತಲ್ಲ ಹಚ್ಚದ ಹಣಿ ಮೇಲೆ ಹಚ್ಚಿ.
ನೀನು ಪಾಟನ್ನ ಇಲ್ಲೇ ಬಿಟ್ಟು ಅಲ್ಲಿ ಬಿಟ್ಟಲ್ಲ.
ಹ್ಞೂ ಎಲ್ಲಿ ಹೋಗಲ್ಲ.
ಆಯ್ತಾ? ಈ ತಬಾಯಿ ಸಲ.
ಹ್ಞೂ ಚಾಲು ಮಾಡಿದ್ಯಪ್ಪ ತರುಣ ಕ್ಯಾಮ್ರಾ ಚಾಲು ಮಾಡಿದ್ರು.
ಅವ್ನ ಕ್ಯಾಮ್ರಾ ಆನ್ ಮಾಡೋ ಭಾರಿ ಖುಷಿ ರೀ. ಈಗ ಏನಪ್ಪ ಅಂದ್ರೆ ಸ್ನೇಹಿತರ, ಮನ್ವಿತ ಕೆಲವೊಂದು ಇವನ್ ಹೇಳೋಗೇನ ಗೊತ್ತೈತಿ ನಿಮಗೆ.
ಇಲ್ಲ ನಂಗೆ ಗೊತ್ತು, ನಾನು ಅಂಗಡಿಯಾಗಿದ್ದೆ.
ಅವ್ರಿಗೆ ಇವನ್ ಬರ್ಡೇ ಅಂದ್ರೆ ಅದು ಒಂಥರ ಯಾವ ಹಬ್ಬನೂ ಅಲ್ರಿ, ಅಷ್ಟು ದೊಡ್ಡ ಹಬ್ಬ ಅವ್ರ ಇಬ್ಬರಿಗೆ ತಮ್ಮ ಬರ್ಡೇ ಅಂದ್ರೆ. ಅದ್ರಾಗ ಈ ವರ್ಷ ತನು ಸ್ವಲ್ಪ ಬುದ್ಧಿ ಜಾಸ್ತಿ ಬಂದೈತಲ್ರಿ, ತಿಳಿಯಾಕತೈತಲ್ಲ, ಜಾಸ್ತಿನೇ ಮಾಡಕತ್ತಾನ ಬರ್ಡೇ ಬರ್ಡೇ ಅಂತೇಳಿ ಖುಷಿ. ಹಾಗಾಗಿ ಹೋಗ್ಲಿ ಕುಂದ್ರು. ಹಾಗಾಗಿ ಇವತ್ತು ನಾವು ಈಗ ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ನಮ್ಮ ಮನು ಮನು ವಿಚ್ ವಿಪರೀತ ರೀ ಮನ್ವಿತನ ಬುದ್ಧಿ. ಮನು ಹೇಳೋಗೇನ್ರಿ,
ಏನಂತ?
ಮಮ್ಮಿ ಇವತ್ತು ನೀವು ಅಮಾವಾಸ್ಯೆ ಅಲ್ಲ ಹೊಕ್ಕಿರಲ್ಲ, ಮುಚ್ಕೊಂಡು ಇರೋಣಿಗೆ ಹೊಕ್ಕಿ.
ಹ್ಞೂ
ಅವ್ನಿಗೆ ಗೊತ್ತೈತ್ರಿ ತಿಂಗಳ ಅಮಾವಾಸ್ಯೆ ಹೊಕ್ಕಿ ನಾವು ಅಲ್ಲಿ ಅಂತೇಳಿ. ಇವತ್ತು ಅಮಾವಾಸ್ಯೆ ಅಲ್ಲ, ಅಲ್ಲಿ ಜೇಜಿ ಥರ ಹೊಕ್ಕಿರಲ್ಲ, ಅಲ್ಲೊಂದು ಹೇಳಿ ಗುಟ್ಟು ಹೇಳೋಗೇನ್ರಿ ನಂಗೆ ಕಿವ್ಯಾಗ.
ಹ್ಞೂ
ಫೋನ್.
ಹ್ಞೂ
ಹ್ಞೂ ಅವ್ನಿಗೆ ಗೊತ್ತಿಲ್ಲ ರೀ ಇವ್ನು ಸರ್ಪ್ರೈಸ್ ಅಂತ, ಅವ್ನು ಇವ್ಗೆ ಸರ್ಪ್ರೈಸ್ ಮಾಡ್ತಾನಂತ ಗಿಫ್ಟ್ ಅಂತ್ರಿ.
ಹ್ಞೂ ಹ್ಞೂ
ನಾನು ನಾನು ನಾ ಕೊಡ್ತೀನಿ ಆ ಗಿಫ್ಟ್ ತೊಗೊಂಬ ಅಂತ ಹೇಳಿ ಕಿವ್ಯಾಗ ಹೇಳೋಗೇನ್ರಿ. ಅದು ಏನಂತೇಳಿ ಅಲ್ಲಿ ಹೋಗಿಂದ ಹೇಳ್ತೀನಿ.
ಮಮ್ಮಿ ಮಮ್ಮಿ ನಾನು ಬೇಕಂದ
ಈಗ ಇಲ್ಲಿ ಅದ ಅವ್ನು ಕೇಶ್ ಅಂತಾನ, ತನಗೆ ತೋರಿಸ್ಬೇಡ ಮಮ್ಮಿ, ಪಪ್ಪಾಗೆ ಹೇಳು ತಂದು
ಹ್ಞೂ
ನನ್ನ ಬಟ್ಟೆ
ಇಟ್ಕೋರಿ,
ಹ್ಞೂ
ತೆಗಿ.
ನಾನು ಕೇಕ್ ಕಟ್ ಮಾಡಿ ಕೊಡ್ತೀನಿ ಅಂತ ಹೇಳ್ಯಾನ.
ಹ್ಞೂ ಹ್ಞೂ ಹ್ಞೂ
ಇದಾ? ಹಾಂ ಸರಿ. ಇದು ಹ್ಞೂ ಇಲ್ಲಿ ಕುಂದ್ರೆ ನೀ ಪಪ್ಪನ ಮೇಲೆ ಮಕ ತೋರ್ಸಲ್ಲ.
ಇದು
ಇದು ರೀ, ಹಾಂ ಇದು ಐತಲ್ಲ ಟೊಯ್.
ಐತಲ್ಲ.
ಇದು ನಮ್ಮ ತನ್ಮಯನ್ ಬರ್ತ್ಡೇ ಗಿಫ್ಟ್ ಅಲ್ಲೇ ರೀ, ಅಡ್ವಾನ್ಸ್ ತರ್ಸಿ ಹಂಗೆ ಕೊಟ್ವಿ, open ಮಾಡ್ಕೊಂಡು ಕೂತ್ಬಿಟ್ಟಾನ.
ಇದು M S ಫೋನ ಎಮ್ ಎಲ್ ಎ ಲಿಮೋಟ್ ಬೇಲ.
ರಿಮೋಟ್ ತಾಲೆ ಬೇಡ, ಪೈಸೆ ಭಾಳ ಬೇಕು.
ಮೂರು ಹೇಳಿದ್ರಿ ಅವ, ಮೂರು ಹೇಳಿದ್ದ.
ಹ್ಞೂ ಪೈಸೆ ಭಾಳ ರಿಮೋಟ್ ಕಾರ್ ಕೊಡ್ಸಂತಂದರೆ ನಾ ರಿಮೋಟ್ ಕಾರ್ ಪೈಸೆ ಭಾಳ ಬೇಕು ಪೈಸೆ ಇಲ್ಲ ನನ್ನ ಕಡೆ ಅಂತಂದೆ. ಬೇಡ ಅಂದ್ ನೋಡ್ರಿ, ಅಷ್ಟು ದೊಡ್ಡ ಗುಣ ಐತಿ. ರಿಮೋಟ್ ಕಾಲು ಬೇಲ ನಂಗೆ. ಚೂ ಚೂ ಫೋನು ಟ್ಯೂ ಟ್ಯೂ ಇದು ಏನಿದೆ ಪಿಯಾನ.
ಹ್ಞೂ ಪಿಯಾನ ಇದನ್ನ ನಾ ನಾನು ಹಾಕಿದ್ರಿ. ಈಗ ಇವ್ರ ಪಪ್ಪಾಗ ಏನು ಹೇಳ್ಯಾನ, ಚೂಚು ಫೋನ್ ಅಂತ ಇವ್ರು ಕೊಡ್ಸೋದು. ನನಗೆ ಇದನ್ನ ಹೇಳಿದ್ದ, ನಾ ಕೊಡ್ಸೀನಿ. ಈಗ ಇವ್ರ ಗಿಫ್ಟ್ ಇವತ್ತು ಬರ್ತೈತಿ, ಈಗ ಅಲ್ಲಿ ಅಲ್ಲಿ ಹಚ್ಚಿರ್ತಾರೆ, ಅಲ್ಲಿ ತೊಗೊಂಬರ್ತೀವಿ. ಮನ್ವಿ ತಿಂದು ಈಗ ತಂದು ಅವತ್ತು ಕೊಡ್ತಾನಂತ. ಈಗ ನಮ್ಮಿಬ್ರದ್ದು ಏನು ಸರ್ಪ್ರೈಸ್ ಆಗ್ಲಿಲ್ಲ ರೀ ಇವನಿಗೆ, ಮನ್ವಿ ತಿಂದ ಸರ್ಪ್ರೈಸ್ ಆಗೋದು ಈಗ ಅದು ಹಂಗೆ ಹೇಳೋಗೇನ. ಅವ್ನು ತೋರಿಸ್ಬೇಡ ಮಮ್ಮಿ ಅಂತ ಹೇಳೇನ್ರಿ.
ಹೌದಾ?
ಹ್ಞೂ ಅವ್ನು ಗೊತ್ತಿಲ್ಲರಂಗೆ ತೋರ ಮಮ್ಮಿ. ಅಯ್ಯ ಅದನ್ನೇ ಹೇಳೋಕನ, ಪಪ್ ಮಮ್ಮಿ ಪಪ್ಪ ತಂದು ಎತ್ಕೊಂಡು ಹೋಗಿ ಮುಂದ್ಕೋಕನಲ್ಲ ಅವತ್ತು ತುಂಬ ನೀನು ಅಂತ.
ಡೈಲಿ ನಮ್ಮ ಅಂಗಡಿ ಮುಂದೆ ಬಸ್ ಅಷ್ಟು ಹೋಗುತ್ತಲ್ಲ, ಬಾಯ್ ಮಾಡ್ತಿದ್ದೆ. ಮೋಸ್ಟ್ಲಿ ಅವ್ಗೆ ಹೋಗಕ್ಕೆ ಇಷ್ಟ ಇರಲ್ಲ ಇರುತ್ತೆ.
ಹಾಂ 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 ಅದು
ನೋಡಿ ಸುಮ್ಮನೆ ಏನೋ ಅಲ್ಲ, ಮಕ ಹಿಂಗೆ ಮಾಡ್ಕೊಂಡು ಹೋಗ್ಯ ನಾವು ಬಸ್ ಒಳಗೆ. ಡೈಲಿ ಕರೆಕ್ಟ್ ಬಾಯ್ ಮಾಡ್ತಾನೆ ಹಿಂಗೆ ನಿಂತು ಎಲ್ಲ ನೋಡ್ತಿರ್ತಾರ ಅಲ್ಲಿ ಅವ್ರು ಬಸ್ನಾಗೆಲ್ಲ ಹೆಂಗೆ.
ಹ್ಞೂ ಹ್ಞೂ
ಹ್ಞೂ ಅಂಗಡಿ ಮುಂದೆ ಅಷ್ಟು ಹೋಗುತ್ತಲ್ಲ ನಮ್ಮ ಅಂಗಡಿ ಮುಂದೆ. ಇವತ್ತು ನೋಡಿ ಬಾಯ್ ಮಾಡಲಿಲ್ಲ ನೋಡು, ಶಡ ಬಂದೈತೆ ಅವ್ನಿಗೆ ಇವತ್ತು ಮೋಸ್ಟ್ಲಿ.
ನಿನ್ನೆಯಿಂದ ನಾನು ಈಗ ನಾಳೆ ಸ್ಕೂಲಿಗೆ ಹೋಗಲ್ಲ ಅಂದಿದ್ದ, ಆದ್ರೆ ಹೇಳೀನಿ ಇಲ್ಲಿ ಕಂದ ಅಂತ.
ಹಾಂ
ನಾನು ಹೋಗ್ಬೇಕಮ್ಮ ನಾ ಅಂತೀನಿ. ಹಿಂಗೆ ಅಯ್ಯ ನೀವು ನಾ ಸ್ಕೂಲಿಂದ ಕಳಿಸಿ ಹೋಗ್ಬಿಡ್ತೀರಿ ನೀವು ಬಾಗಲಕೋಟೆಗೆ ಎಲ್ಲ ತರಕ, ಫ್ಲವರ್ ಕ್ಯಾಂಡಲು ಕೇಕ್ ತರಕ್ಕೆ ಹೋಗ್ಬಿಡ್ತೀರಿ ನಾನು ಬಿಟ್ಟು ಅನ್ನ.
ಹ್ಞೂ ಹ್ಞೂ
ಇಲ್ಲದಿ ಇಂದ ಹಾಫ್ ಡೇ ಐತಲ್ಲ, ನೀವು ಬಂದ್ಮೇಲೆ ಹೋಕ್ಕೀವಿ, ಚಿಂತೆ ಮಾಡ್ಬೇಡ ಅಂತ ಹೇಳೇನಿ ರೀ. ಆಮೇಲೆ ಮನ್ಸು ಇಲ್ಲ ಅವ್ನ್ಗೆ ರಜೆ ಮಾಡಕ್ಕೆ, ಎಲೆಕ್ಷನ್ ಐತಂತ ಅವ್ರ ಸ್ಕೂಲಾಗ.
ಎದರ್ದು?
ಇವು ಮೆಂಬರ್ಸ್ ಮಾಡ್ತಿರ್ತಾರೆ ಇವ್ರನ್ನ, ಮೇ ಮಂತ್ರಿಗಳಂತಾರಲ್ಲ ಅಂದ್ ಮಾಡ್ತಾರ.
ಹ್ಞೂ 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 ಹ್ಞೂ
ಅದಕ್ಕೆ ಬಿಡಾಕು ಮನ್ಸಿಲ್ಲ, ಅದಕ್ಕೆ ಹಂಗಂದಿದ್ದ. ಹ್ಞೂ
ಬಿಡ್ಸನ್ ತಗೋಯಿಲ್ಲ, ನಾಳೆ ಒಂದು ದಿವಸ ಇರಲಿ.
ಏನು ಮಾಡ್ತೈತೆ ಏನು, ಅವ್ನ್ಗೆ ಇಷ್ಟ ಇಲ್ಲ ಅದ್ರ ಸಲುವಾಗಿ ಎಲ್ಲಂದು ಬಿಡ್ತಿದ್ದವ.
ಹ್ಞೂ ಹ್ಞೂ ನಾಳೆ ಒಂದು ದಿವಸ ಇರ್ಲಿ ಅದು ಮನ್ಯಾಗ ಒಂದು.
ಹ್ಞೂ ಬಿಡಂದು ಬಿಡ್ತಾನೆ ಬಿಡು ಬಿಡ್ಸಾನ ಅಂದು ಇಷ್ಟೆಲ್ಲ ಡಿ ಇದನ್ನ ಹೇಳಿ ಅವ ಈಗ.
ನಾನು ಮನ್ಯಾಗ ಇರ್ತೀನಿ ಸ್ಯಾಟರ್ಡೆ ಸಂಡೇ ಎರಡು ದಿವ್ಸ ಮನ್ಯಾಗ ಗೊತ್ತಾ.
ಹಾಂ ನಾಳೆ ಇವ್ರು ಎರಡು ದಿನ ಇವ್ನ ಬರ್ಡೇ ಗಿಚ್ ಮಾಡ್ಬಿಡ್ತೀವಿ ರೀ.
ಪಪ್ಪ ಒಂದು ತೈಂತಲ್ಲ ಅಣ್ಣ,
ಹ್ಞೂ
ಹಾಂ
ಒಂದು ತೈಂತಲ್ಲ ಅಲ್ಲಿಗೆ ಎಜ್ಜು ಒತ್ತಾ ಇದ್ದೀನಿ, ಇಲ್ಲಿ ಕಿಸೆಲ್ಲ ಇಟ್ಟಾತೀನಿ.
ಜಿ ಪಶ ಕೊಂಡೆ ಆಗಲ್ಲ ಒಂದು ಇಟ್ಕೊಂಡಿದ್ದೆಲ್ಲ ಎಲ್ಲೈತಿ ಕೊಡ್ರಿ ಅವ್ನ ಕಾಯಿನ್ ಅಂತ.
ಇಲ್ಲಿ ಜಜ್ಜಿ ಜಜ್ಜಿ ಹಾಕಕ್ಕ ಕಾಯಿನ ನೋಡ್ರಿ, ಜಜ್ಜಿ ಹಾಕಕ್ಕ ಕಾಯಿನ್ ಬೇಕಂತ್ರಿ. ಲೊತ್ತ ತೋಲು ಒಂದು ಲೊತ್ತ ತೋಲು ತೊ ಒಂದು ಲೊತ್ತ ತಿನ್ನಕ್ಕೆ ಆದ್ರಪ್ಪ ನೀ ಜಜ್ಜಿ ಹಾಕಕ್ಕೆ ಕೊಡಕ್ಕೆ ಹೊಂಟೀನ ಪೈಸೆನ.
ಹ್ಞೂ
ನಾವೆಲ್ಲ ಪೈಸೆ ಕೊಟ್ಟು ತಿನ್ನಕ್ಕಂತಿದ್ವಿ, ನಮಗೆಲ್ಲ ಅವಾಗಿಂತ ಬುದ್ಧಿ ಇದ್ದಿದ್ದಿಲ್ಲ. ಎರಡು ರೂಪಾಯಿ ಸಿಕ್ಕರೆ ಸಾಕು ಏನಾರು ತೊಗೊಂಬಂದು ತಿನ್ನೋದು ಅಂತಿದ್ವಿ. ಎರಡು ರೂಪಾಯಿ ಅವಾಗ ಎಂಟನೇ ಒಂದು ರೂಪಾಯಿ ಇದ್ದು ಟೂ ರುಪೀಸ್ ಅದಾಕೋ
ಹ್ಞೂ ಹಾಕೋ. ಒಟ್ಟಿನಲ್ಲಿ ಗೊತ್ತಿಲ್ಲ ರೀ, ನಾವು ಭಾಳ ಎಕ್ಸೈಟ್ ಆಗಿವಿ ನಾಳೆ ಬರ್ಡೇ ಹೆಂಗೆ ಮಾಡ್ತೀವಿ ಅಂತೇಳಿ.
ಗೊತ್ತಿರಿ. ಆಲ್ಮೋಸ್ಟ್ ನಾವಿಬ್ರು ಮಾತಾಡ್ಕೊಂಡು ಎಲ್ಲ ಉಲ್ಟಾ ಪಲ್ಟಾ ಮಾಡ್ತೀವಿ, ಒಟ್ಟು ಬರ್ಡೇ ಅಂತ ಚೆನ್ನಾಗಿ ಮಾಡ್ತೀವಿ.
ಉಲ್ಟಾ ಪಲ್ಟಾ ಮಾಡ್ಯಾರ ಆಲ್ರೆಡಿ ಅವ್ರು ಮಾಡ್ಯಾರ. ನಾ ಹಾಡಿಗೆ ಹಾಡು ಮಾಡಿದ್ರು.
ಹ್ಞೂ ಹ್ಞೂ
ಈಗ ಮತ್ತೆ ಡೆಕೋರೇಷನ್ಗೆ ಏನಿಲ್ಲ ಅಲ್ಲಿ, ಏನು ಮಾಡ್ತೀವಿ ಡೆಕೋರೇಷನ್?
ಮಾಡೋಣ, ಏನು ಕಟ್ಟ ಏನು ಟೈಮ್ ಐತಿ, ಇನ್ನು ಇಪ್ಪತ್ನಾಲ್ಕು ತಾಸು ಐತಿ.
ಇಪ್ಪತ್ನಾಲ್ಕು ಗಂಟೆ ಏನು ಪ್ಲ್ಯಾನ್ ಇಟ್ಟೇನು?
ಹ್ಞೂ ಐತೆ, ಪ್ಲಾನ್ ಐತಿ. ನೀನು ಮಾಡ್ತಿಲ್ಲ ಗೊತ್ತಾಗತ್ತೆ ಅವಾಗ.
ಹಾಗಾಗಿ ಅದು ಗೊತ್ತಿಲ್ಲ ರೀ. ಈ ಮನೆಯೊಳಗೆ ಒಂದೇ ಫಸ್ಟ್ ಬರ್ಡೇ ಮಾಡಾಕತ್ತೀವಿ, ಖುಷಿ ಒಂದರ ಯಾಕೆ ಇವ್ರದ್ದು ಹೆಂಗೆ ಗೊತ್ತ್ರಿ, ಏನೊಂದು ಕಾರಣ ಇರೋದಿಲ್ಲ, ಹೇಳೋದಿಲ್ಲ ಪಾಡೋದಿಲ್ಲ.
ಹ್ಞೂ
ಒಟ್ಟಿನಲ್ಲಿ ಅವ್ರಿಗೆ ಹೆಂಗೆ ತಲೆಗೆ ಹೆಂಗೆ ಬರ್ತಾ ಹಂಗೆ ಇರ್ತಾರೆ. ಈ ತಲ ನಾವು ಮನ್ಯಾಗ ಏನು ಮಾಡ್ತೀವಿ ಏನು ಆಗ್ಬೇಕು ಅನ್ನೋದು ಅದು ಅವ್ರಿಗೆ ಬರೋದಿಲ್ಲ. ತಾವೇನು ನಾ ಸಾವಿರಾರು ಜನರ ಜೊತೆ ಅಲ್ಲಿ ಹೊರಗಡೆ ಬರ್ತಿರ್ತಾರೆ, ನಾನು ಮನ್ಯಾಗ ಒಬ್ಬಾಕೆ ಇರ್ತೀನಿ. ನನಗಿರೋದು ತಾವೊಬ್ರು ಮಕ್ಕಳು. ಮಾ ಏನೋ ಒಂದು ಕಷ್ಟ ಸುಖ ಮಾತಾಡ್ಬೇಕಂತ ತಮ್ಮ ಬಿಟ್ರೆ ಯಾರಾದ್ರೂ ಹೇಳ್ರಿ ನನಗೆ, ಯಾರ ಕಡೆನೇ ಐತಿ ನೀವೇ ಹೇಳ್ರಿ.
ಬೋ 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 ಬೋ.
ಅಲ್ಲಾದ್ರೆ ಅಷ್ಟೆಲ್ಲ ಮಾತಾಡ್ಕೊಂಡು ತಮ್ಮ ಪ್ರಪಂಚ ತಮ್ಗೆ ಬೇರೆಯೇ ಇರ್ತೈತಿ. ಅದು ನಾವು ನಾಲ್ಕು ಗೋಡೆ ಮಧ್ಯೆ ನಾನು ಒಬ್ಬಾಕೆ ಇರ್ತೀನಿ. ಮಾತಾಡಿದ್ರೆ ತಮ್ಮ ಜೊತೆ ಅಷ್ಟೇ ಮಾತಾಡ್ಬೇಕು, ಅವ್ರು ಬಿಟ್ರೆ ಬೇರೆ ಯಾರು ಇರ್ತಾರೆ ನಂಗೆ? ಬರೀ ಇಂಥದ್ದು ಮಾಡ್ತಾರೆ. ಅದಕ್ಕೊಂದು ಕಾರಣ ಸತಿಗೆ ಹೇಳಿರಲ್ರಿ, ಯಾಕೆ ಮಾತು ಬಿಟ್ಟ ಅನ್ನೋದು. ಸೈಲೆಂಟಾಗಿ ಇದ್ದು ಬಿಡೋದು. ನನಗೆ ಉಂಡು ಬಾ ಅಂದರು ಇಲ್ಲ, ಇವು ಅಂಗ್ಡಿಗೆ ಹೋಗಂದ್ರು ಇಲ್ಲ, ಏನೂ ಇಲ್ಲ ರೀ.
ಹಿಂಗೆ ಸ್ನೇಹಿತರೆ, ವಾದ ವಿವಾದ ಹಿಂಗೆ ಹಿಂಗೆ ನಡೀತು. ಈಗ ವಿಡಿಯೋ ಮಾಡುವಾಗ ಸತಿಗೆ ಅವ್ರೇನು ಇದು ಮಾಡಲಿಲ್ಲ, ಒಪ್ಕೊಲಿಲ್ಲ, ತಮ್ಮದೇ ತಪ್ಪು ಅಂತೇಳಿ ಕಾಂಪ್ರಮೈಸ್. ಯಾವಾಗಿದ್ರು ನಾವು ನಂದು ನಮ್ಮ ಹಣೆ ಬರ್ನ ಹಿಂಗೈತೆ, ನಾನೇ ಕಾಂಪ್ರಮೈಸ್ ಆಗಬೇಕು. ಎಷ್ಟಾಗಲಿ ಹೆಣ್ಣು ಎಲ್ಲರೂ ಸಹಿಸ್ಕೋಬೇಕು, ತಾಳ್ಮೆ ಶಕ್ತಿ ಜಾಸ್ತಿ ಆಗುತ್ತೆ, ನಾವೇ ಸಹಿಸ್ಕೋಬೇಕು, ನಾನೇ ಸರ್ಕೋಬೇಕು. ಮತ್ತು ವ್ಯಂಗ್ಯ ಮಾಡಿ ನಗೋದು ಅದು ಒಂದು ಮಾಡೋದು ಒಂದು ಗೊತ್ತೈತೆ ಅಷ್ಟೆ. ನೀವೆಲ್ಲ ಹೇಳ್ತೀರಿ ಅಣ್ಣ ಸಂಪನ್ನ ಅದಾರ, ಅಣ್ಣ ಸಂಪನ್ನ ಅದಾರ ಅಂತೇಳಿ. ಇಲ್ಲ, ಸಂಪನ್ನವರು. ಸ್ನೇಹಿತರೆ, ಈಗ ರೆಡಿಗೇನ್ರಿ ಸ್ವಲ್ಪ ಪ್ರಸಾದ ಮಾಡ್ತೀನಿ. ಯಜಮಾನ್ರು ಬಂದು ಈಗ ರೆಡಿ ಆಗ್ತಾರೆ, ಪೂಜೆ ಮಾಡ್ತಾರೆ ಅವರು. ಯಪ್ಪ ರೀ, ಎಂಥದೈತೆ ನೋಡ್ರಿ ಅಲ್ಲಿ ಅಡ್ಗೆ ಮನ್ಯಾಗ
ಹಿಡ್ಕೊಂಡು ಮ್ಯಾಗ.
ಹಾಕೋಬಾರ್ದು ನೀವು ಭಾಳ. ಪ್ರಸಾದ ಮಾಡ್ತೀನಿ ರೀ ಈಗ. ಏನಂದ್ರ ಸಜ್ಕ ಮಾಡ್ತೀನಿ ರೀ. ರೀ ರೀ ಪ್ರಸಾದ ಮಾಡಕ್ಕೆ ಗೋಡಂಬಿ ದ್ರಾಕ್ಷಿ ಇಲ್ಲ, ಹಂಗ ಪ್ಲೇನ್ ಮಾಡ್ತ ನಾವು.
ಹ್ಞೂ ಹ್ಞೂ
ಹಾಂ, ತುಪ್ಪ ಹುರಿದು ತುಪ್ಪದಾಗ ಇದು ಮಾಡಿ ಒಂದಿಷ್ಟ ಮಾಡ್ತೀನಿ ರೀ ಪ್ರಸಾದ.
ಹ್ಞೂ
ಮನ್ಯಾಗ ಸಿಹಿ ತಿನ್ನೋರಿಲ್ಲ, ಹಾಗಾಗಿ ನಮ್ಮ ಬಸವಣ್ಣ ನೋಡ್ರಿ ಎಷ್ಟು ಚಂದ ಅದಾವ, ತೋರಿಸ್ತೀನಿ ನೋಡ್ರಿ ಎಷ್ಟು ಚಂದ ಅದಾವ. ಕೋ ಎಲ್ಲ ಎಷ್ಟು ಚಂದ ಮಾಡ್ಯಾರ ನೋಡ್ರಿ, ಕೋಡು ಇದೆಲ್ಲ ಪರ್ಫೆಕ್ಟ್ ಮಾಡೋದು, ದೊಡ್ಡ ದೊಡ್ಡ ಎತ್ತು. ನಮ್ಮ ಅಜ್ಜರ ಮನ್ಯಾಗ ಹಿಂಗೆ ಇದ್ವು, ನಾವು ಸಣ್ಣರಿದ್ದಾಗೆಲ್ಲ ಎಳ್ಳಮಸಿ ತೊಗೊಂಬರ್ತಿದ್ರು. ಈಗ ನಾವು ಮಾತಾಡ್ಕೊತಾನ ಸಜ್ಕ ಮಾಡ್ಬಿಡೋಣ. ದವರಿ ಎಲ್ಲೈತಿ ನಾನು
ವಿಡಿಯೋ ಮಾಡ್ತಿದ್ದಿಲ್ಲ ಆಮೇಲೆ.
ಇದ್ರಾಗ ಒಂದು ಸ್ವಲ್ಪ ಮಾಡ್ತೀನಿ ರೀ. ಬೆಲ್ಲದ್ದು ಸಕ್ಕರೆದಲ್ರಿ, ಬೆಲ್ಲದ ಮಾಡ್ತೀನಿ. ಯಾಕಂದ್ರೆ ಉಳಿದ್ರೂ ಸ್ವಲ್ಪ ತಿಂತೀವಿ ಬೆಲ್ಲದ ಅಂತೇಳಿ, ಸಕ್ಕರೆದ ತಿನ್ನೋದೇ ಇಲ್ಲ ಮನ್ಯಾಗ. ಅದಕ್ಕೆ ಮೊನ್ನೆ ಉಂಡಿಗೆ ಅಂತೇಳಿ ಜಜ್ಜಿದ್ದು ಬೆಲ್ಲ ಒಂದು ಕೆ ಜಿ ಬೆಲ್ಲ ಫಸ್ಟ್ ಟೈಮ್ ನಾವು ಒಬ್ಬಾಕೆ ಒಂದು ಕೆ ಜಿ ಬೆಲ್ಲ ಕರೆಕ್ಟಾಗಿ ಜಜ್ಜಿಟ್ಟಿದ್ರಿ. ಅದಕ್ಕೆ ಎಷ್ಟು ಹಾಕೊಂಡು ಬೆಲ್ಲ ಉಳ್ದೈತೆ ಅದು ಪುಡಿ. ಅದು ಪುಡಿ ಇದ್ದಾಗ ಅಡ್ಗೆ ಸ್ವೀಟ್ ಅಡುಗೆ ಎಷ್ಟು ಮಾಡಂದ್ರೆ ಮಾಡ್ತೀನಿ ರೀ ನಾನು. ಒಟ್ಟು ಬೆಲ್ಲ ಜಜ್ಜಿದ್ದು ಬೇಕು ನನಗಷ್ಟೇ. ನಮ್ಮ ಮನ್ಯಾಗ ಇನ್ನೇನೋ ಸಜ್ಜಕ ಮಾಡಿದ್ರು ಕೂಡ ಯಜಮಾನ್ರು ತಿಂತಾರಂದ್ರು ಒಂದಿಷ್ಟ ತಿನ್ನೋನ್ರಕ್ಕ, ಆದ್ರೆ ಅದ್ರ ತುಂಬ ಸಿಹಿ ಇರ್ಬೇಕು ರೀ, ಸಪ್ಪೆ ಸಪ್ಪೆ ಇರಬಾರ್ದು ಅದು. ಅಂದ್ರೆ ಹೆವಿ ಸಿಹಿ ಆಗಬೇಕು ಅಂದ್ರೆ ತಿಂತಾರೆ. ಅದಕ್ಕೆ ಈಗ ಒಂದ ಒಂದ ಏಲಕ್ಕಿ ಐತೆ, ಒಂದ ಏಲಕ್ಕಿ ಹಾಕ್ತೀನಿ.
ಸಜ್ಜಕ ಅನ್ನಟ್ಲೆ ನೆನಪಾಗದ ರೀ, ಏನು ನೆನಪಾಗತ್ತೆ ಹೇಳ್ರಿ? ಹಾಂ ರೀ, ಸಜ್ಜಕ ಅನ್ನಟ್ಲೆ ಏನು ನೆನಪಾಗತ್ತೆ ಹೇಳಿ ನಿಮಗೆ?
ಹ್ಞೂ ಬಣತನ.
<laughs> ಬಾಣಂತನ ಆತ್ರಿ, ನೀವು ಬಿದ್ದಾಗ ನಿಮಗೆ ಮಾಡ್ಕೊಡ್ತಿದ್ನಿ ಅಲ್ಲ ಬೆಳಿಗ್ಗೆ ಬೆಳಿಗ್ಗೆ ಬೆಳಿಗ್ಗೆ.
ಹ್ಞೂ ನಂದ ಮರ್ತ್ಬಿಟ್ಟೆ ನೋಡಿ ನಾನು.
ಇವ್ರಿಗೆ ಒಂದು ಸರಿ ಗಾಡಿಯಿಂದ ಬಿದ್ದು ಇದಾಗಿತ್ತು ರೀ, ಹೊಲಿಗೆ ಎಲ್ಲ ಬಿದ್ದಿದ್ವು. ನಮ್ಮ ಜೀವನದಾಗ ನಡೆದಂಥ ಅತಿ ಘನ ಘೋರ ಘಟನೆ ಅಂದ್ರೆ ಅದು ಒಂದು ಹೌದು. ಆವಾಗ ಸ್ಟಿಚ್ ಎಲ್ಲ ಬಿದ್ದಿದ್ವು ರೀ ಭಾಳ, ಈಗ ಕಲೀತವ್ರಿಗೆ ಕಿವಿ ಮೇಲೆ.
ಮಮ್ಮಿಗೆ ಬೆಂಕಿ ಕರ್ಸಿದ್ದೆ.
ಅವಾಗ ಅವ್ರಿಗೆ ನಾನು ಒಂದು ತಿಂಗಳು ಬರೋಬ್ಬರಿ ಒಂದು ತಿಂಗಳು ಹಿಂಗೆ ಚ ಆರೈಕೆ ಮಾಡಿದ್ರೆ ಎದ್ದು ಗುಟ್ಲು ದೊಡ್ಡ ಗಂಗಾಳಲ್ಲಿ ಒಂದು ಗಂಗಾಳ ಸಜ್ಜಕ ಕುದಿಸಿ ಕೊಡ್ತಿದ್ರಿ. ಕೊಟ್ಟು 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 ಅವ್ರಿಗೆ ಅದಂದ್ರೆ ಮಕ್ಕ ಕೊಡಂಗೆ ಆಗ್ಬಿಟ್ಟೈತೆ ಅದು. ಅಂದ್ರೆ ಗಾಯ ಮಾಯ್ತವ್ರಿ. ಹಳ್ಳಿ ಕಡೆ ಎಲ್ಲ ಮೊದ್ಲು ಏನ ಅಲ್ಲಿ ಯಾವ್ದೋ ಆಪ್ರೇಷನ್ ಯಾವ್ದೋ ಹೊಲಿಗೆ ಬೀಳಿ ಫಸ್ಟ್ ಪ್ರಿಪೇರ್ ಮಾಡೋದ ಸಜ್ಜಕ ರೀ ಅಡ್ಗೆ ಒಳಗೆ ಬೆಲ್ಲದ್ದು. ಗಾಯ ಮಾಯ್ತೈತಿ, ಕಾವು ಹೀಟ್ ಅಂತೇಳಿ. ಹಾಗಾಗಿ ನಮ್ಮವ್ವ ಅದನ್ನ ಸಜ್ಜಕ ಮಾಡು ಸಜ್ಜಕ ಮಾಡೋಕೆ ಏನಕ್ಕೆ ಬೆಳಗ್ಗೆ ಎದ್ದು ಕೂಡಲೇ ಅದನ್ನ ಕೊಡ್ತಿದ್ದೆ ನಾಷ್ಟ. ಆಮೇಲೆ ಲೇಟ್ ಹನ್ನೆರಡು ಗಂಟೆ ಮೇಲೆ ನಾಷ್ಟ. ಮತ್ತೆ ರೀ ಆಯ್ ಸಂಜೆಗೆ ಅಲ್ಲಿ ಜವಾರಿ ಕೋಳಿ ಇದ್ವಲ್ಲ, ಅವ್ರ ಮನೆಗೆ ಹೋಗಿ ಜವಾರಿ ತತ್ತಿ ತರ್ತಿದ್ರಿ ಸಂಜೆಗೆ ಹೋಗಿ.
ಹಾಂ ಹೇಳ. ಹ್ಞೂ ಹಾಂ
ಒಂದು ಒಂದು ದಿನ ಎರಡು ಮೂರು ಕುದಿಸಿ ಕೊಡ್ತಿದ್ರಿ ಜವಾರಿ ತತ್ತಿ. ಅದು ಹೀಟ್ ಅಂದರೆ ಹಂಗೆ ಇವು ಎರಡು ಸಜ್ಜಕ ಕುಚ್ಚಿ ತತ್ತಿ ಅಂದ್ರೆ ಅದು ಆ ದಿನ ನೆನ್ಪು ಬರ್ತೈತೆ ನಮಗೆ. ಅವ್ರಿಗೆ ಅವಾಗ ಅದೊಂದು ತಿಂಗ್ಳು ತಿಂದು ತಿಂದು ಎಷ್ಟೋ ದಿನ ಮಖಕ್ಕೆ ಹೊಡೆದ್ಬಿಟ್ಟಿದ್ದಾವೆ ಅವೆರಡು. ಬೆಲ್ಲ ಕರೀತ್ರಿ ರವಾ ಕನೆ. ಉಂಡಿ ರವೆ ಇದ್ರೆ ಚಲೋ ಆಕೈತ್ರಿ, ಆದ್ರೆ ಇವರು ಬೈತಾರೆ ಏನು ಉಂಡಿ ರವೆ ಅದ್ರಾಗ ಏನು ಇರಲ್ಲ ಇದನ್ನ ಹಾಕಂತೇಳಿ ಯಾವಾಗಲೂ. ಹಂಗಾಗಿ ನಾನು ಸಜ್ಜಕ ಮಾಡಿದ್ರೆ ಈ ರವದಾಗ ಮಾಡೋದು, ತೆಳ್ಳಗೆ ಮಾಡ್ತೀನಿ, ತೆಳ್ಳು ಪಾಯಸ ಥರ. ಸಾಕು ಕುದೀಲಿ.
ಸದ್ ನೋಡಿ ಮತ್ತೆ ಬಂದು ಮನೆ ಬಂದು ಕೊಡ್ತೀನಿ ಅಂತ. ಓಕೆ, ಮನೆ ಕೊಡ್ಬೇಕು.
ಹ್ಞೂ ಕುದಿಯಾಕತ್ತೈತ್ರಿ. ಒಂದು ಐದರಿಂದ ಒಂದು ಆರು ನಿಮಿಷ ಕುದ್ರೆ ಪ್ರಸಾದ ರೆಡಿ. ಹಂಗೆಲ್ಲ ಆದಮೇಲೆ ಸ್ನೇಹಿತರೆ ಕೊನೆಗೂ ಒಪ್ಕೊಂಡ್ರು ಪೂಜೆ ಮಾಡೋಕೆ. ತಾವು ಪೂಜೆ ಮಾಡಿದ್ರು, ನಾನು ಪ್ರಸಾದ ಮಾಡಿಕೊಟ್ಟೆ. ಪ್ರಸಾದಕ್ಕೆ ಬೆಳಗ್ಗೆ ಮಾಡಿದ್ರೆ ಹೇಗೂ ಲೇಟ್ ಆಗುತ್ತಲ್ಲ, ಪೂಜೆ ಎಲ್ಲ ಮಾಡಿಕೊಂಡ್ರೆ ಎಲ್ಲ ಕ್ಲೀನಿಂಗ್ ಮಾಡ್ಕೊಂಡು ಪ್ರಸಾದ ಮಾಡೋಣ ಅಂತೇಳಿ ನಾನು ಸುಮ್ಮನೆ ಬಿಟ್ಟಿದ್ದೆ. ಅದು ಚಲೋನೇ ಆಯಿತು ಬಿಟ್ಟಿದ್ದಕ್ಕೂ. ಯಾಕಂದ್ರೆ ಅದು ಅವ್ರು ಬಂದು ಇನ್ನೂ ಏನೂ ಮಾಡಿಲ್ಲ ಅಂತ ಗೊತ್ತಾತಲ್ಲ, ಅಮಾವಾಸ್ಯೆ ಮಾಡಬೇಕಂತೇಳಿ ಅವ್ರಿಗೂ ಒಂಥರ ಮನಸ್ಸಿನಾಗ ಅದಿತ್ತು ಮಾಡ್ಬೇಕನ್ನೋದು. ನಾ ಬಿಟ್ಟಿದ್ದು ಸರಿ ಹೋಯ್ತು ಅಲ್ಲಿಗೆ. ಅದಕ್ಕೆ ನಾನು ಪ್ರಸಾದ ಮಾಡತ್ಲೆ ಈ ಕಡೆ ಪೂಜೆ ಚಾಲು ಮಾಡ್ಕೊಂಡ್ರಿ, ಈ ಕಡೆ ಪೂಜೆ ಮಾಡಾಕತ್ತಾರ.
ಅಷ್ಟೇ ಸ್ನೇಹಿತರೆ, ಇಷ್ಟು ಆಯಿತು. ಪೂಜೆ ಮಾತ್ರ ಭರ್ಜರಿ ಆಯಿತು. ಮನೆಯತ್ನ ಅಮಾವಾಸ್ಯೆದು ಪೂಜೆ ನೋಡ್ತಿರ್ಬೋದು ನೀವು. ಮೊನ್ನೆ ಮಣಿನೇತಿ ಎಷ್ಟು ಚಂದ ಅದಾವು, ನಿನ್ನೆ ಎಲ್ಲರೂ ಇಷ್ಟಪಟ್ಟರು ಚಂದ ಅದಾವ ಅಂತೇಳಿ. ಅದಕ್ಕೆ ಪೂಜೆ ಮಾಡಿದ ನಂತರ ಇನ್ನೂ ಲಕ್ಷಣ ಆಯಿತು. ಪ್ರಸಾದನೇ ರೆಡಿ ಆಯಿತು. ಅದ್ರಾಗ ಹೂವಿನ ಹಾರ ಹಾಕಕ್ಕೆ ಕಷ್ಟ ಐತಿ, ಯಾಕಂದ್ರೆ ಜಗಲಿ ಕಟ್ಟಿ ಭಾಳ ಸಣ್ಣದಾಗತ್ತೆ ರೀ ನಮ್ಮದು. ಸಣ್ಣದೈತೆ ಅಂದ್ರೆ ಲಕ್ಷಣ ಐತಿ, ಚಂದ ಐತಿ. ಹೆಂಗೆ ಪೂಜೆ ಮಾಡಿದ್ರೆ ಗನ ಚಂದ ಕಾಣ್ತೈತೆ ಅದು. ಹಾಗಾಗಿ ಯಜಮಾನ್ರ ಕೈಗೆ ಬಿಟ್ರಂತೂ ಇನ್ನೂ ಹೆಂಗೆ ಜಗ್ಮಗ್ ಜಗ್ಮಗ್ ಮಾಡ್ಬಿಡ್ತಾರೆ ಜಗಲಿನ. ಪೂಜೆ ಮಾಡಕ್ಕೆ ಭಾರಿ ರೀ ಅವರು ಭಟ್ರು, ಅಡುಗೆ ಮಾಡೋದ್ರಾಗ ಭಟ್ರು, ಪೂಜೆ ಮಾಡೋದ್ರಾಗೂ ಪೂಜಾರಿಗಳ ಥರನ ಎಲ್ಲ ಚೆಂದಾಗಿ ಪೂಜೆ ಮಾಡ್ತಾರೆ. ಆದ್ರೆ ಅವ್ರಿಗೆ ಆಟ ಇಟ್ಟು ಟೈಮ್ ಸಾಲಲ್ಲ ರೀ, ಪೂಜೆ ಮಾಡೋಕೆ ಬರೋಬ್ಬರಿ ಟೈಮ್ ತೊಗೊಂತಾರೆ. ಅವಸರ ಇದ್ರೆ ಪೂಜೆ ಮಾಡೋ ಶಬ್ದಕ್ಕೆ ಬರೋದಿಲ್ಲ ಅವರು, ಅದನ್ನ ಹಚ್ಚಬೇಡ ನನಗಂತಾರೆ. ಟೈಮ್ ಇರ್ಬೇಕು ರೀ. ಆದ್ರೆ ಆದ್ರೆ ಇಲ್ಲಿ ಮಳೆಗೆ ತುಳಸಿ ಕಡೆ ದೀಪ ಹಚ್ಚಿಡೋಕೆ ಆಗಲಿಲ್ಲ, ಯಾಕಂದ್ರೆ ಅಲ್ಲಿ ಮಳೆ ಬಂದು ಅದು ಎಣ್ಣೆ ಒಳಗೆಲ್ಲ ನೀರು ಬಿದ್ದು ಬಿಡ್ತೈತೆ ರೀ, ಹಚ್ಚಿದ್ರು ವೇಸ್ಟು, ಒಟ್ಟು ನಿಲ್ಲವಲ್ದು. ಹಾಗಾಗಿ ಈಗ ನಾನು ಇದು ಹತ್ತು ಹನಿ ಹತ್ತಾಗೆಲ್ಲ ದೀಪ ಹಚ್ಚಕ್ಕೆ ಹೋಗಿರಲ್ಲ ಅಲ್ಲಿ. ಅದಕ್ಕೊಂದು ಏನಾದರೂ ಚಾಟ್ ಮಾಡ್ಬೇಕಂತೀವಿ ರೀ, ಆಗವಲ್ದು ಅದು ಕರೆಕ್ಟಾಗಿ. ಅದು ಏನು ಅಲ್ಲಿ ದೀಪ ಹಚ್ಚಕ್ಕೆ ಜಾಗ ಬಿಟ್ರೋ ಅಷ್ಟು ಅದು ಕ್ಲೋಸ್ ಆಗಂಗೆ ಒಂದು ಏನಾದರೂ ಇಡಬೇಕು. ಅದು ಯಾವ ಥರ ಎಲ್ಲಿ ಸಿಗುತ್ತೆ ಅಂತ ಗೊತ್ತಿಲ್ಲ. ಇಲ್ಲ ನಾವೇ ಮನೆಗೆ ಏನಾದರೂ ಒಂದು ತಲೆ ಓಡಿಸಿ ಮಾಡಬೇಕು ನೋಡ. ಇಲ್ಲಾಂದ್ರೆ ಒಂದು ಗ್ಲಾಸ್ ತರಿಸ್ತೀನಿ ರೀ. ಗ್ಲಾಸ್ ತರಿಸಿ ಒಂದು ಪ್ಲೇನ್ ಪಣತಿ ತರಿಸಿ ಅದ್ರಾಗ ಹಚ್ಚಿ ಗ್ಲಾಸ್ ಹಾಕಿಬಿಡ್ತೀನಿ. ಈ ಹೋಟೆಲಾಗೆಲ್ಲ ಹಾಕಿರ್ತಾರಲ್ಲ ಹಂಗೆ ಮಾಡ್ಬೇಕಂತ ಪ್ಲ್ಯಾನ್ ಐತಿ, ನೋಡ್ಬೇಕು. ಒಂದು ದೊಡ್ಡ ಗ್ಲಾಸ್ ತರಿಸ್ಬೇಕು. ಅದ್ರಾಗ ಪಣತಿನೂ ಚೇಂಜ್ ಮಾಡ್ಬೇಕು ರೀ. ಪಣತಿ ಡಿಸೈನ್ ಅದಾವೆ ನಮ್ಮವು, ಈಗಿರೋ ಗ್ಲಾಸ್ ಅದಾವ ಆ ಪಣತಿಗೆ ಹೊಂದೋದಿಲ್ಲ. ಹಂಗಾಗಿ ನಾನು ಹೊಸ ಪಣತಿ ತೊಗೋಬೇಕಂತ ಮಾಡೀನಿ. ಇನ್ನು ಶ್ರಾವಣ ಮಾಸ ಇನ್ನು ಪೂಜೆ ಅದೆಲ್ಲ ಇದ್ದೇ ಇರ್ತೈತಿ ಡೈಲಿ. ಹಾಗಾಗಿ ತುಳಸಿ ಕಟ್ಟೆ ಮುಂದೆ ದೀಪ ಹಚ್ಚಬೇಕು ಎರಡು ಹೊತ್ತೂ. ಹೇಳಿ ಯಜಮಾನ್ರಿಗೆ ಒಂದು ಸರಿ ನೋಡೋಣ ಹೋಗಿ ತರ್ತೀನಿ ಬಾಗಲಕೋಟೆಗೆ ಅಂತ ಅಂದರು. ಇಷ್ಟಾಯಿತು ಸ್ನೇಹಿತರೆ, ಇಲ್ಲಿಗೆ ಎಲ್ಲ ಜಗಳ ವಾದ ವಿವಾದ ಮನಸ್ತಾಪ ಎಲ್ಲ ಮುಗೀತು. ಈಗ ಪೂಜೆನೂ ಆಯಿತು ಚೆಂದಾಗಿ, ಅಮಾವಾಸ್ಯೆ ಚೆಂದಾಗಿ ಆಯಿತು. ಬೆಳಿಗ್ಗೆ ಏನು ವಿರಸದಿಂದ ಚಾಲು ಆಗಿದ್ದು ಚು ಕೊನೆಗೆ ಎಲ್ಲ ಸರಿಯಾಗಿ ಮುಗೀತು. ಕೊನೆಗೆಲ್ಲ ನಡುವೆ ಸರಿ ಆಯಿತು. ಯಾಕಂದರೆ ಬೆಳಗ್ಗೆಯಿಂದ ಮಧ್ಯಾಹ್ನವರೆಗೆ ಅಷ್ಟು ಸಿಟ್ಟಿತ್ತು ನನಗೂ, ನಾಲ್ಕು ದಿನದಿಂದ ನೋಡಿ ನೋಡಿ ಸಾಕಾಗಿತ್ತು. ಒಟ್ಟಿನಲ್ಲಿ ಎಲ್ಲ ಸರಿ ಹೋಯಿತು. ಸಹಜ ಎಲ್ಲರ ಮನ್ಯಾಗ ಗಂಡ ಹೆಂಡತಿ ನಡುವೆ ವಾದ ವಿವಾದ ಮನಸ್ತಾಪ ಇರ್ತಾವೆ. ಅದು ನಮ್ಮ ಮನ್ಯಾಗ ಸ್ವಲ್ಪ ಸ್ಪೆಷಲ್ ರೀ. ಮಿಕ್ಕಿದ ದಿನ ಎಲ್ಲ ಚೆನ್ನಾಗಿರ್ತೀವಿ ರೀ ಗಂಡ ಹೆಂಡತಿ. ಯಾಕೆ ಅದಲ್ಲ ರೀ, ಮುದ್ದಾಮ್ ಇಂಥದ್ದು ಏನಾರು ಇದ್ದೇ ಈಗ ಏನೋ ಒಂದು ಬಂದಿರ್ತೈತೆ ನಮಗೆ. ಈಗ ನೋಡ್ರಿ, ಗಾಡಿ ಪೂಜೆನ ಆಯ್ತು, ಒಳಗಿನ ಪೂಜೆ ಆಯ್ತು, ಗಾಡಿ ಪೂಜೆ ಆಯ್ತು. ನಿಂಬೆಹಣ್ಣು ಇಟ್ಟು ಹಾಯ್ಸಿದ್ರು ನಿಂಬೆಹಣ್ಣು ಅದ್ರ ಮೇಲೆ, ಅಲ್ಲ ಗಾಡಿ ಮೇಲೆ, ಹಾಂ ಗಾ ನಿಂಬೆಹಣ್ಣು ಮೇಲೆ ಗಾಡಿ
ಏನು ಮಾತಾಡ್ತೀವಿ, ಏನು ಸುದ್ದಿ?
ಹಾಯ್ಸಿದ್ರು.
ಹಾಂ.
ಓಕೆ ಬರ್ರಿ ಹೋಗೋಣ. ಇವತ್ತು ವೀರಭದ್ರೇಶ್ವರನ ದರ್ಶನ ಮಾಡಿಸ್ತೀನಿ ನಿಮಗೆಲ್ಲ. ಅಮಾವಾಸ್ಯೆ ಭಾಳ ಶಕ್ತಿ ದೇವರು ವೀರಭದ್ರ ಅಂತಾರೆ, ಅದೊಂಥರ ಶಕ್ತಿನೇ ಬೇರೆ. ಅಂದ್ರೆ ಸದ್ಯಕ್ಕೆ ಇಷ್ಟು ಯಾವಾಗಲೂ ಆ ದೇವರಿಗೆ ಭಾಳ ನಡ್ಕೋತೀವಿ ಅಂತಲ್ಲ ಹಂಗೆ ರೀ. ಅದ್ರಾಗ ಈಗ ಈಗಂತೂ ನಾವು ಈಗ ಆ ದೇವ್ರು ಇರೋ ಇದು ಜಾಗದಾಗ ಅದೀವಿ, ಹಾಗಾಗಿ ಇನ್ನೂ ಜಾಸ್ತಿನೇ ಇದು ಮಾಡ್ಬೇಕಾಯ್ತು ನಡೆಸೋದು ಅವೆಲ್ಲ.
ಛೇ, ಪೂಜೆದ್ ನಿಮಗೆ ಏನೋ ತೋರ್ಸ, ಎಲ್ಲ ತೋರಿಸ್ತೀನಿ ಬಂದಮೇಲೆ. ಚಪ್ಪಲ್. ಹಾಂ, ಬಂದೆ ಕಂದ.
ಹ್ಞೂ ಹೆಂಗೆ ಮಾಡ್ತೀವಿ ನಾವು? ನಿನ್ನ ಧೈರ್ಯ ಹಾಕಿದ್ರೆ ಹಾಕಿ ಬಿಟ್ರೆ ಬಿಡು. ನಾವಂತ ಹಂಗೆ ಹೋಗಿನೂ ಬರ್ತೀವಿ, ಇಲ್ಲೇ ಹೋಗೋದಿರ್ತೈತೆ. ಮಂದಿಗೆ ಇಲ್ಲಿ ಚಂದಿನ ಬಂದಾಗತ್ತಾನೆ, ಚಂದಿನ ಬಂದಾಗತ್ತೆ. ಹಾಂ, ಅಮಾಶ್ ಹೊಂಟಿವಿ, ಅಮಾಶ್ ಹೊಂಟಿವಿ ನೋಡು. ಚಂದಿನ ಬಂದನ, ಚಂದಿನ ಬಂದನಪ್ಪ. ಎಲ್ಲ ಹೊಂಟ್ರ ರೆಡಿಯಾಗಿ.
ದೊಡ್ಡ ಮಸ್ ಗದ್ಲಿ ಇರ್ತದಲ್ರಿ.
ಕಾಲಿನ ಆಗಿರ್ತೈತಿ.
ಅಲ್ಲ, ದೇವಸ್ಥಾನ.
ದೇವಸ್ಥಾನ ಬಂದಿರ್ತೈತಿ.
ಅಲ್ಲ, ನಾವು ಮಂದಿ ನೋಡ್ರಿ ಹೆಂಗೆ ಹೋಗಿ ಹೋಗಿ ಬರಾಕತ್ತಾರ. ಅದ್ರಾಗ ನಾವು ಅದೀವಲ್ರಿ, ಆ ಏರಿಯಾದಾಗತ್ತಲ್ರಿ. ಅಷ್ಟು ಮನೆ ಮನೆ ಎಲ್ಲರೂ ಒಬ್ರು ಇಲ್ಲ ಅನ್ನಂಗಿಲ್ಲ, ಎಲ್ಲರೂ ಹೋಗ್ಯಾರ. ಅಂದ್ರೆ ಪ್ರ ಪ್ರಸಾದ ಒಂದು ಇರ್ತದ್ರಿ ಅಮಾವಾಸ್ಯೆ ಅಮಾವಾಸ್ಯೆ ಹೋಗ.
ಆಮೇಲೆ ಎಲ್ಲ ಹಳ್ಳಿ ಜನ ಜಾಸ್ತಿ ಬರ್ತಾರೆ.
ಹ್ಮ್ ಸುತ್ತ ಹಳ್ಳಿ ಜನ ಪಕ್ಕ ಜಾಸ್ತಿ ಇದಾರೆ ದೇವ್ರಿಗೆ.
ಅದ್ರಾಗ ಮಹಿಳೆಯರಿಗೆ ಉಚಿತ.
ಉಚಿತ.
ನಾವು ಹೊರಗಿನ ಮಹಿಳೆಯರು ಎಲ್ಲೋ ಒಬ್ರು ಕಾಣ್ತೀವಿ, ನಾವು ಎಲ್ಲ ಪ್ರತಿ ಅಮಾವಾಸ್ಯೆ ಬರೀ ಮೇಡಮ್ ಅವರೇ ಇರ್ತಾರೆ.
ಹಾ.
ಎಲ್ಲ ಹೆಗಲಿಗೆ ಒಂದೊಂದು ಬ್ಯಾಗ್ ಹಾಕೊಂಡು ಬಂದ್ಬಿಡ್ತಾರೆ ಅವ್ರ.
ಹೌದು, ಹಾಕೊಂಡು ಬಾಯ್ ಹಾಕೊಂಬಂದು.
ಇವ್ರು ಮೊದಲೇ ಒಂದು ಬ್ಯಾಗ್.
ಹಾಂ, ಕೈಯಾಗ ಒಂದೊಂದು ಮಕ್ಕಳು, ಒಂದು ಎರಡು ಅವರೆಲ್ಲ ಹೋಗ್ಬೇಕು, ಅವ್ರ ಹಿಂದೆ ಇರ್ತಾರೆ.
ಬಾ, ಇಲ್ಲೇ ಗಂಟೆ ಬರ್ಸ್ತಾರೆ, ಗಂಟೆ ತೊಗೊಳತ್ತಾರ ನಾವು ಸರ್. ಬಂದಿರಿ ಗುಡಿಗೆ. ಇಲ್ಲಿ ಮಳೆ ಚಲೋ ಐತೆ ನೋಡಿ, ನೀರು ನಿಂತಾವ.
ಹೌದು ರೀ, ಭಾಳ ಭಾಳ ಐತಿ.
ಹ್ಞೂ ಹಚ್ಚ ಹಸಿರು ಗುಡ್ಡ ರೀ, ಭಾರಿ ಚಂದ ಕಾಣತ್ ನೋಡ್ರಿ. ಮಳೆ ಆಗಿದೆಲ್ಲ. ಪ್ರತಿ ತಿಂಗಳ ಅಮಾವಾಸ್ಯೆಗೆ ಬಂದಿರ್ತೀವಿ ರೀ. ವಿಡಿಯೋದಾಗ ಆಲ್ಮೋಸ್ಟ್ ನೋಡೋಣ ನೋಡಿರ್ತೀರಿ. ಕಾಯಂ ಇವರಾಗಿದ್ರೆ ವೀರನ ಗುಡಿ ಯಾರು ನೋಡಿಲ್ಲ ನೋಡ್ಬಿಡ್ರಿ ಇನ್ನೊಂದ್ಸಲ. ತಾನು
ಕಟ್ಟಿ ಬಣ್ಣಿಲ್ಲ.
ನೋಡ್ರಿ, ಬೆಳಿತೆ ರಾಮಾಶ್ಕಮ್ ನಿಂತಿರ್ತೈತ್ರಿ. ಬಾ, ಒಂದ್ರ ಪ್ರದಕ್ಷಿಣೆ ಹಾಕಿ ಬರಂಬ ಬಲ್ಲ ಅಂತ. ಅಲ್ಲಿ ಆಂಜನೇಯ ದೇವಸ್ಥಾನಕ್ಕೆ ಹೋಗಿರ್ತಲ್ಲ, ಎಷ್ಟು ಚಂದ ಕೈ ಮುಕ್ಕೊಂಡಿರ್ತೇವೆ ನಾವು ಕರ್ಕೊಂಡು. ಶಿವಪ್ಪ ಮಮ್ಮಿ, ಶಿವಪ್ಪ ಮಮ್ಮಿ, ಹೌದು ಬಿಡಪ್ಪ. ಶಿವಪ್ಪ, ಗಣೇಶ ಎಲ್ಲಾರು ಅದಾರ ನೋಡಿ. ಆಯ್ತು ಆಯ್ತು.
ಇಷ್ಟು ಗದ್ಲೈತ್ರಿ, ಇದ್ರಾಗ ಒಂದು ಕ್ಲಿಕ್ ಹಿಡ್ದು ನಿಮ್ಮ ಸಂಬಂಧ ಎಲ್ಲ ನಿಮ್ಗೆ ತೋರಿಸ್ತೀನಿ. ದರ್ಶನ ಮಾಡಿಸ್ಬೇಕು ಇರೋಣ ಅಂತ ಇವತ್ತು ಅಮಾವಾಸ್ಯೆ ಅಂತ ಹೇಳಿ ಕಷ್ಟಪಟ್ಟು ಒಂದು ಕ್ಲಿಕ್ ಹಿಡ್ದೆ ನೋಡ್ರಿ. ಹತ್ತು ಹೆಸರು ಭಾರಿ ಐತ್ರಿ. ಒಂದು ದಿವ್ಸ ನಿಮ್ಗೆ ವ್ಲಾಗ್ ಮಾಡ್ತೀನಿ. ಈಗ ನಮ್ಗೆ ಸಮಯ ಇಲ್ಲ, ಹೋಗಿ ಇಲ್ಲ ಅಂತ ಬೀಳಾತಿಲ್ಲ.
ಅಲ್ಲಿ ನೀರು ಬೀಳಕತ್ತೈತೆ ನೋಡೋಣ. ಎಲ್ರು ಹೋಗ್ ಹೋಗಂದ್ರಿ ಈಗ ಭಾಳ ಮಂದಿ ಹೋಗಿ ಬಂದ್ರು.
ಏನೈತೆ ಮತ್ತೆ ನೀರೇನು ನೋಡೋಣ.
ನಾ ಹೋಗೋಣ ಅಲ್ಲಿಲ್ಲ ಆಗ
ನಮ್ಮ ತನುವಿನ ಕನಸು ಇದು, ಆಸೆ ಬರ್ಡೇ ಗಿಫ್ಟ್ ಕೊಡಾಕ ಬಂದೀವ್ರಿ.
ಬಡೆ ಗಿಫ್ಟ್ ಅಂತ
ನಾವು ನನಗೆ
ಏನು ಬೇಕು ತನು ನಿಂಗೆ?
ಹಾ ಶಿವ ಶಿವ
ಚೇ ಚೇ ಫೋನ್ ಬೇಕತ್ರ ನಂಗೆ ಬರ್ಡೇ ಗಿಫ್ಟ್. ಚೇ ಚೇ ಫೋನ್ ತೊಗೊಳಕ್ ಬಂದೇವಿ. ಇಲ್ಲ ನಮ್ಮ ಈರಣ್ಣ ದೇವಸ್ಥಾನಕ್ಕೆ ಬಂದಿದ್ವಲ್ರಿ ಈಗ, ವೀರಭದ್ರೇಶ್ವರ ದೇವಸ್ಥಾನ.
ಪಕ್ಕ ಕೊಡ್ತೀವಿ, ಕಪ್ಪಲ್ ಕೊಡಲ್ಲ.
ಹಾಂ, ಚೂ ಚೂ ಚೂ
ಎಲ್ಲ ಹಂಗ ಎಷ್ಟು ಮುಗಿಸಿದ ಅದಕ್ಕೆ.
ಪ್ಯಾಕ್ ಮಾಡ್ಕೊಡೋ ಗಪ್ಪ ಅದು.
ಈಗ ನೋಡ್ರಿ ತೊಗೊಂಡಿದ್ದಾತು. ಇವರು ಗಾಡಿಗೆ ಹಾರ ತೊಗೊಳಕತ್ತಾರ. ಅಲ್ಲೇ ಕಂದ
ನಮಗೆ ಸಲ್ಲ
ಮಳಿಗಾಲ ಐತೈತ್ರಿ. ಇಲ್ಲಿ ನೋಡ್ರಿ ಮಾಡ ಸ್ವಲ್ಪ ಮಾಡ ಫುಲ್ ಐತಿ. ಮಳಿಗಾಲದ ಮನೆ ಸೇರ್ಕೋಬೇಕು ಮೊದ್ಲು. ಹಾರ ತೊಗೊಳಕ ಆತ.
ಎಲ್ಲಿ ಅಂತ ಹೋಗ್ಬೇಕು, ಎಲ್ಲಿ ಕಾಯ್ತು
ಎಲ್ಲಿ ಇಲ್ಲಿ ಹಚ್ಚಿರ್ತಾರ ಹಂಗೆ ತೊಗೊಳಣ.
ಮೊಬೈಲ್
ಸ್ನೇಹಿತರೆ ಈಗ ನೋಡ್ರಿ ಹೋಗಿ ಬಂದ್ರಿ ದೇವಸ್ಥಾನಕ್ಕೆ. ಮಳೆ ಬಂತು ಬರತ್ಲೆ ಮನೆ ಬಂದು ಜೋರು ಮಳೆ ಐತೈತಿ ನೋಡ್ರಿ. ಒಂದೆರಡು ಇನ್ಸ್ಟಾಗ್ರಾಮ್ನಾಗ ರೀಲ್ಸ್ ಮಾಡತ್ಲೆ ಮಳೆ ಜೋರು ಆತೈತಿ, ಅಷ್ಟು ನೀರಾಗೈತಿ. ಬರ್ರ ಬರಲ್ಲ ಅನ್ಕೊಂಡು ಬಂದ ಬಿಡ್ತೀವಿ ಇವತ್ತು ಮಳೆ. ಬಟ್ಟೆ ನೋಡ್ರಿ ಇನ್ನೊಂದು ಸ್ವಲ್ಪ ಲೇಟ್ ಆಗೈತೆ ಅಂದ್ರೆ ಇಷ್ಟು ತೊಯ್ತದ ಒಣಗಿದ ಬಟ್ಟಿ. ಹೆಂಗೆ ಎಳ್ದು ಹಾಕೊಂಬಂದೆ ಎಳ್ಕೊಂಬಂದೆ.
ತುಳಿಬೇಡ ಮತ್ತೆ ಮುನಿದಿದ್ದಿದ್ದೀನಿ.
ಇಲ್ಲಿ ಬಿಡಪ್ಪ ನೀನು ತುಳಿಯೋದಿಲ್ಲ, ಮುರಿದಿರ್ದಿ ಮತ್ತೆ ಅಂತಾನ.
ತುಳಿಬೇಡ ಅವನ್ ತೆಳಗ್ ಪಾಪ.
ಇಲ್ಲ, ಇದು ಫೋನ್.
ಹ್ಞೂ ಫೋನ್ ಅಂದೆ ನಾನು ನೋಡಿ ನಾಳು, ನಾನೇನು ತುಳಿಯಲ್ಲ. ನಮ್ಮ ಮನ್ವಿತ್ ಬರೋ ಟೈಮ್ ಆಗೈತಿ. ಟೈಮು ನಾಲ್ಕು ಹತ್ತಾತು. ಇನ್ನೇನು ಬರ್ತಾನ ಅವನು, ಇನ್ನೊಂದು ಇಪ್ಪತ್ತು ನಿಮಿಷ, ಇಪ್ಪತ್ತಲ್ಲ ಹದಿನೈದು ನಿಮಿಷ ಬರ್ತಾನೆ. ಮೊಬೈಲ್ ಬೆಳಗಿಂದ ಮೊಬೈಲ್ ಚಾರ್ಜ್ ಹಾಕಿಲ್ಲ, ಚಾರ್ಜ್ ಇಲ್ಲ ಅದು ಮೊದಲು ನಂಗೆ ಹೊಟ್ಟೆ ತುಂಬ ಸಣ್ಣ ಆಗತೈತ್ರಿ.